ಮೂತ್ರಿಗೆ ಮೂತ್ರ ಇದು ಹೊಲಸು ಹೋಗಕ್ಕೆ ಬಿಡಂಗಿಲ್ಲ ಅಲ್ಲಿ. ದೃಷ್ಟಿಯಿಂದ ಭಾಳ ಹಾನಿಕರ ಆಗತ್ತೆ ರೀ. ಏನಪ್ಪ ಅಂತಂದ್ರೆ ಇಲ್ಲಿ ವ್ಯಾಪಾರಿ ಕೇಂದ್ರ ಇದು.
ಹ್ಮ್ ಹ್ಮ್ ಹ್ಮ್
ಮಗ್ಲ ಅಂಗಡಿಗಳದಾವ, ಕಿರಾಣಿ ಅಂಗಡಿ ಅದ, ವಿದ್ಯುತ್ ಅಂಗಡಿ ಅದ, ಮತ್ತು ಇಲ್ಲಿ ಎಲ್ಲ ಅಂಗಡಿಗಳದಾವ.
ಹ್ಮ್ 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 ಹ್ಮ್
ಮಗ್ಲ ಮಗ್ಲನ ಬುಟ್ಟಿ ಪಾಯ್ಖಾನೆ ಐತಿ, ಮುತ್ರಿ ಪಾಯ್ಖಾನೆ. ಮುತ್ರಿ ಹೋದಿದ್ದು ಅವು ಪಾಸ್ ಆಗಂಗೇ ಇಲ್ಲ, ರಿಟರ್ನ್ ರೋಡಿಗೆ ಬಂದ್ಬಿಡ್ತಾವೆ.
ಹ್ಮ್ ಹ್ಮ್ ಹ್ಮ್
ರೋಡಿನ ಮ್ಯಾಗ ರೋಡಿಗೆ ಮತ್ತೆ ಕಸ ಬೇರೆ ಐತೆ ಅದ್ರೊಳಗೆ.
ಹ್ಮ್
ಹಿಂಗಾಗಿ ಆರೋಗ್ಯ ದೃಷ್ಟಿಯಿಂದ ಭಯಂಕರ ತೊಂದ್ರೆ ಭಾಳ ಐತಿ. ಅದಕ್ಕೆ ಕೂಡಲೇ ಇದನ್ನು
ಜನರಿಗೆ ಎಲ್ಲರಿಗೆ ತೊಂದರೆ ಐತಿ.
ಹ್ಮ್
ಅದಕ್ಕೆ ಇದನ್ನು ಕೂಡಲೇ ಸ್ವಲ್ಪ ಪುರಸಭೆಯವರು ಗಮನ ಹರಿಸಿ ಇದನ್ನು ಆರೋಗ್ಯ ದೃಷ್ಟಿಯಿಂದ ಕಾಪಾಡ್ಬೇಕಂತ ನಾ ಕೇಳ್ತೀನಿ.
ಅಡ್ಡಾಡ್ಲಿಕ್ಕೆ ಎಲ್ಲರಿಗೆ ಚಲೋ ಆಗ್ಬೇಕು. ಕಾಲ್ನಡಿಗೆ ಮೂತ್ರಕ್ಕೆ ಹೋಗುವಾಗ ಎಲ್ಲರಿಗೆ ಸ್ವಚ್ಛತಾ ಆಗಬೇಕು.
ಹ್ಮ್
ಸರ್ವ ಜನರಿಗೆ ಒಳ್ಳೇದಾಗಬೇಕು. ಕಸ ಚೆಲ್ತಾರೆ ಇಲ್ಲಿ ಎಲ್ಲರೂ ಹೊಲಸು ಗಲೀಜು.
ಹ್ಮ್ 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 ಏನಾದ್ರು ಸಮಸ್ಯೆ
ಇದು ಕಸದ ಗುಂಡಿ ಇಲ್ಲೇ ಗಟಾರ ಚೆಲ್ತಾರ, ರೋಡ್ ಮೇನ್ ರೋಡ್.
ಇಲ್ಲ ಹ್ಮ್ ಹ್ಮ್
ಹ್ಮ್ ಸ್ವಲ್ಪ ಸ್ವಲ್ಪ ಅದನ್ನ ಏನೈತೆ ಸ್ವಚ್ಛ ಮಾಡಿ ಇದನ್ನ ಮಾಡ್ಕೊಡ ಅಂತ ನೀವು ಮುನ್ಸಿಪಾಲ್ಟಿ ಅಂದ್ರೆ ಸ್ವಲ್ಪ ಇದು ಮಾಡ್ಬೇಕು.
ಸ್ವಚ್ಛತಾ ಮಾಡ್ರಿ. ಹ್ಮ್ ಇದು ನಿಮ್ ಸಮಸ್ಯೆ ಏನಾಗೈತ್ರಿ ಇಲ್ಲಿ ಈಗ?
ಇದಾರ ಕಸದ ನೋಡ್ರಿ, ಇಲ್ಲೇ ತಂದ್ ಕಸ ಚೆಲ್ತಾರ, ಮತ್ತೆ ಇಲ್ಲೇ ಇದನ್ನ ಮಾಡ್ತಾರ.
ಹ್ಮ್
ಹ್ಮ್.
ಆ, ಇಲ್ಲೇ ಕಸದ ಗುಂಡಿ, ಇಲ್ಲೇ ಅಂಗಡಿ, ವ್ಯಾಪಾರ ಹೆಂಗ್ ಮಾಡ್ಬೇಕು?
ಹ್ಮ್
ಬರ್ಬೇಕಾದ್ರೆ ಕಸ್ಟಮರ್ ಭಾಳ ಸಮಸ್ಯೆ ಅನ್ಭವಿಸೋದು. ಇಲ್ಲಿ ಹೆಂಗ್ ಇರ್ತೀರಿ ನೀವು ಅಂತೇಳಿ ಕಸ್ಟಮರ್ ನಮಗ್ ಹೇಳ್ಕೊಂಡ್ ತೊಂದ್ರೆ ಹೇಳ್ಕೊಂಡು ಹೋಗಾಕತ್ತಾರ.
ಹ್ಮ್
ಸೊ ಅದಕ್ಕೆ ನಮಗ ದಯಮಾಡಿ ಮುನ್ಸಿಪಾಲಿಟಿ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ ಏನೈತೆ ಸ್ವಚ್ಛ ಮಾಡಿ ಕಸ್ಟಮರ್ ಕಡೆಲಿಂತ ನಮ್ಗೆ ಯಾವ್ದು ಕಂಪ್ಲೇಂಟ್ ಬರ್ಲಾರ್ದಂಗ್ ಮಾಡ್ಕೊಡ್ಬೇಕಂತೇಳಿ ವಿನಂತಿ ಮಾಡ್ತೀವಿ. ಅದು ಡ್ರೈನೇಜ್ ಸರಿ ಇಲ್ಲ, ಅದ್ರದ್ದು ಯೂರಿನ್ ಇದು ಸರಿಯಾಗಿ ಡ್ರೈನೇಜ್ ಹೋಗ್ತಾ ಇಲ್ಲ, ಎಲ್ಲ ಹೊರಗಡೆ ಬಂದು ಇನ್ನಷ್ಟು ಗಲೀಜಾಗತೈತ್ರಿ.
ಹ್ಮ್ ಹ್ಮ್
ಅದನ್ನು ಸರಿಯಾಗಿ ನೀವು ವ್ಯವಸ್ಥೆ ಮಾಡ್ಬೇಕಂತೇಳಿ ನಾ ಮುನ್ಸಿಪಾಲಿಟಿ ಅಧಿಕಾರಿಗಳಿಗೆ ಈ ಮುಖ ನಿಮ್ಮ ಮಾಧ್ಯಮ ಮುಖಾಂತರ ತಿಳಿಸ್ಪಡಿಸ್ತೀನಿ.
ಈಗ ನಿಮ್ ಹಿಂಗಾದ್ರ ನಿಮ್ಗ ಎಲ್ಲ ಪ್ರಕೃತಿ ಎಲ್ಲ ಹೊಲಸಾಗತ್ತ ನಂಗ.
ಪ್ರಕೃತಿ ಅನ್ನಕೇನ್ರಿ, ಇವಾಗ ದ- the- ದರ ತಿಂಗಳ ದವಾಖಾನಿಗೆ ಅಡ್ಡಾಡೋದ ಹತ್ತೈತ್ರಿ ನಮಗೆ. ಅದರ ಬಗ್ಗೆ ಅಂತ ಸೆಕೆಂಡ್ ಮಾತಿಲ್ಲ.
ಇದು ಹೇಳಿರೇನ ಈಗ ಆಲ್ರೆಡಿ ಈಗ ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಹೇಳಿರಿ ನೀವು ಈಗ?
ಮುನ್ಸಿಪಾಲ್ಟಿಗೆ ಇದ್ರ ಹಿಂದೆ ಸಾಕಷ್ಟು ಸತಿ ಕಂಪ್ಲೇಂಟ್ ಕೊಟ್ಟಿದ್ದಾಗಿದೆ.
ಹಾಂ.
ಒಮ್ಮೆ ಮತ್ತೆ ಮುನ್ಸಿಪಾಲ್ಟಿಲಿಂದ ಕಂಪ್ಲೇಂಟ್ ಆಗಿಂದ ಈ ಮುನ್ಸಿಪಾಲ್ಟಿ ಯೂರಿನ್ ಸ್ಪಾಟ್ ತೆಗೆದಿದ್ರು. ಮತ್ತೆ ಹೊಸ ಟೆಂಡರ್ ಒಳಗೆ ಮತ್ತೆ ರೀ ಇದು ಮಾಡೋ ಕನ್ಸ್ಟ್ರಕ್ಷನ್ ಆಗಿದೆ ಅದು. ಅದಕ್ಕೆ ದಯಮಾಡಿ ನಾವು ಮಾಧ್ಯಮ ಮುಖಾಂತರ ಒಂದು ಮುನ್ಸಿಪಾಲ್ಟಿ ಅಧಿಕಾರಿಗೆ ತಿಳಿಸ್ಕತ್ತೀವಿ. ಇದು ಯೂರಿನದ್ದು ಒಂದು ಸಮಸ್ಯೆ, ಇದು ಗಲೀಜು ಆಗೋದು ಒಂದು ಸಮಸ್ಯೆ ನಿವಾರಣೆ ಆಗ್ಬೇಕಂತೇಳಿ ನಾವು ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಂತೀವಿ.